ರೀ, ಬ್ಲಡ್ ಡೊನೇಟ್ ಮಾಡಕ್ ಹೋಗಿದ್ರಲ್ಲ, ಏನಾತ? ಎಷ್ಟು ಜಲ್ದಿ ಬಂದ್ಬಿಟ್ರಿ?
ಇಲ್ಲ, ಅವ್ರು ತಗೊಳ್ಳಿಲ್ಲ, ವಾಪಸ್ ಕಳಿಸಿದ್ರು.
ಯಾಕ?
ಮದುವೆ ಆಗತ್ತನ ಅಂತ ಕೇಳಿದ್ರೆ ಹ್ಞೂ ಅಂತಂದೆ, ಹೊಳ್ಳಿ ಕಳಿಸ್ಬಿಟ್ರು.
ಮದ್ವಿಗೆ ಅದಕ್ಕೆ ಏನ್ ಸಂಬಂಧ?
ನಿಮ್ಮ ಹೆಂಡ್ತಿನ ಎಲ್ಲ ನಿಮ್ಮ ರಕ್ತ ಹೀರಿರ್ತಾಳ, ಕೊಡಕ್ ನಿಮ್ಮ ಕಡೆ ಎಲ್ಲ ಇರ್ತೈತಿ, ಹೋರಿ ಅಂತಂದ್ರೆ.
ಯಾರದ್ರಿ ಮನ್ಯಾಗ? ಯಾರದ್ರಿ?
ಯಾರು?
ಇಲೆಕ್ಷನ್ ಸನೆ ಬಂದಾವ್ರಿ. ಈ ಸಲನು ಬಿಜೆಪಿಗೆ ಓಟ್ ಹಾಕ್ಬೇಕ್ ನೋಡ್ರಿ.
ಓಹೋ, ಹಂಗೇನ್ರಿ? ಹಾಕ್ತೇವ್ರಲ್ಲ, ಆದ್ರ ನಂದೊಂದ್ ಕಂಡೀಷನ್ ಐತ್ ನೋಡ್ರಿ.
ಅದೆಂತ ಕಂಡೀಷನ್ ಹೇಳ್ರಿ, ಪರಿಹಾರ ಕೊಡುನು.
ನೋಡ್ರಿ, ಕರ್ನಾಟಕ ಒಳಗ ಇರೋ ಪ್ರತಿಯೊಬ್ಬ ಸಿಂಗಲ್ ಹುಡುಗಗ ಒಂದ್ ಗರ್ಲ್ ಫ್ರೆಂಡ್ ಕೊಡ್ಬೇಕ. ಮದ್ವೆ ಆದ್ಮೇಲೆ ಹೆಂಡತಿಗೆ ತಿಂಗಳಿಗೆ 5,000 ರೂಪಾಯಿ ಬರೋಂಗ್ ಮಾಡ್ಬೇಕ. ಅಕಸ್ಮಾತ್ ಗಂಡ ಹೆಂಡತಿ ಜಗಳ ಆಗಿ ಇಬ್ಬರದು ಡಿವೋರ್ಸ್ ಆತಂದ್ರ ಅವಾಗ ಆ ಗಂಡಗ ಮತ್ತೊಂದ್ ಹೊಸ ಸೆಟಪ್ ಮಾಡ್ಕೊಡಕ್ ನೋಡ್ರಿ.
ಬಾವಾ ಊರ್ ಬಾವಾ ಬಿಟ್ರ ಗಂಡಸರ್ಗೆ ಫ್ರೀ ಬಸ್ ಮಾಡಣ ನಾವ್ನಿ.
ಹಲೋ ಸೀತಾರಾಮು.
ಹಲೋ, ಹೇಳ ಮಗ.
ಎಣ್ಣೆ ಹೊಡಿಯೋಣ?
ದುಡ್ಡಿಲ್ಲ ಕಣ.
ಎಣ್ಣೆ ನಂದು, ಸ್ನ್ಯಾಕ್ಸ್ ನಿಂದು.
ಮಗ.
ನಾವು ತಿನ್ನೋ ಪ್ರತಿಯೊಂದು ಅಗಳು ಅನ್ನನೂ ಆ ಭಗವಂತ ನಿರ್ಣಯ ಮಾಡಿರ್ತಾನೆ.
ಆದ್ರೆ ಅದು ಬಿಸಿ ಅನ್ನನ ಇಲ್ಲ ರಾತ್ರಿ ಮಿಕ್ಕಿದ್ದ ಅನ್ನನ ಅಂತ ಹೆಂಡ್ತಿ ನಿರ್ಧಾರ ಮಾಡ್ತಾಳೆ.
ಕೈ ಯಾಕ ಖಾಲಿ ಕಾಣಕತ್ತೈತಲ್ಲ?
ಫೋನ್ ಚಾರ್ಜ್ ಇದ್ದಿದ್ದಿಲ್ಲ, ಚಾರ್ಜ್ ಹಚ್ಚಿ ಬಂದೇನ್ರಿ.
ಬಳಿ ಯಾಕೆ ಹಾಕೊಂಡಿಲ್ಲ ಅಂತ ಕೇಳಾಕತ್ತೇನ್ ನಾನ.
ಯೋ, ಕುಡ್ದು ಸತ್ರೆ ನೀನೊಬ್ನೇ ಸಾಯಲ್ಲ ಕಣಯ್ಯ. ನಿನ್ನ ನಂಬಿರೋ ನಾನು, ನಮ್ನ ನಂಬಿರೋ ನಮ್ಮ ಮಕ್ಳು ಎಲ್ರೂ ಸಾಯ್ತೀವಿ. ಅದಕ್ಕೆ ಒಂದ್ ನಿರ್ಧಾರಕ್ಕೆ ಬಂದಿದ್ದೀನಿ.
ನಿರ್ಧಾರ ಏನೇ, ಮನೆ ಬಿಟ್ಟೈತೀಯ?
ಯಾಕೆ, ದಿನ ಮನೇಲಿ ಎಣ್ಣೆ ಹೊಡಿಲಿ ಅಂತನಾ?
ಡಿವೋರ್ಸ್ ಏನಾದ್ರೂ ಕೊಡ್ತೀಯೇನೆ?
ಯಾಕೆ, ಇನ್ನೊಬ್ಳು ಕಟ್ಕೊ ಬರ್ಲಿ ಅಂತನಾ?
ಏನೇ, ಸೂಸೈಡ್ ಗೀಸೈಡ್ ಮಾಡ್ಕತಿ ಹೆಂಗೆ?
ನಾನೇನಾದ್ರೂ ಸತ್ರೆ ನಿನ್ನ ಜೊತೆಲೆ ಸೇರ್ಸ್ಕೊಂಡ್ ಕರ್ಕೊಂಡ್ ಹೋಗೋದು.
ಮತ್ತಿನ್ನೇನೇ ಮಾಡ್ತೀಯಾ? ಆ?
ನೀನಂತೂ ನನ್ ದಾರಿಗ್ ಬರ್ಲಿಲ್ಲ, ನಾನೇ ನಿನ್ ದಾರಿಗ್ ಬಂದ್ಬಿಡ್ತೀನಿ. ಅವಾಗ ಇಬ್ರು ಜೊತೆಗಿರ್ಬೋದು. ಸುಖ ಸಂಸಾರಕ್ಕೆ ಎಣ್ಣೆನೆ ಮದ್ದು. 30ನ 60ನ 90ನ. ಏಯ್, ನಂಚ್ಕೊಳಕ್ ತಗೊಬರಗು.
ಇದು ನೋಡ್ರೆ ರಿಕ್ಷಾ ಓಡ್ಸೋದ, ನಾ ನೋಡ್ರಿ ಹತ್ರ ಸಂಸಾರ ಓಡ್ಸೋದಾಗೈತಿ.
ಹಲೋ ಖುಷಿ.
ಹೇಳ್ಬಿಟ್ಯಾ?
ಅಯ್ಯ, ನಿನ್ನವನ ಜರ ಗಂಡಣದ ಕಿಮ್ಮತ್ ಕೂಡ.
ಓ, ಹೇಳ್ರಿ.
ಏನಿಲ್ಲ, ಸಾಯಂಕಾಲ ಬರ್ನಾಗ ಏನ್ ತರ್ಲಿ?
ನಿಮ್ಮ ಮಗ ಏನೋ ಬೆಳಿಗ್ಗೆ ಕುಂದ ಬೇಕನ್ನತ್ತಿತ್ತು, ಕುಂದ ತಗೊಂಡ್ ಬಾ. ಹಂಗ ಬರ್ತ ಒಂದ್ ಅರ್ಧ ಲೀಟರ್ ಹಾಲು ತಗೊಂಡ್ ಬಾ.
ಕುಂದ ಚದಕ ಮಾಡಿ ತಿನಸ ಮಗ್ಗ ಕುಂದ ಆತ. ಅಂದಂಗ ಖುಷಿ, ಮಧ್ಯಾಹ್ನ ಸ್ವಲ್ಪ ಇಲ್ಲೇ ಬಿರಿಯಾನಿ ತಿಂತೇನೆ ಇವತ್ತು, ಮನೆ ಊಟಕ್ಕೆ ಬರಂಗಿಲ್ಲ.
ಏ, ಮುಚ್ಕೊಂಡ್ ಮಧ್ಯಾಹ್ನ ಊಟಕ್ಕಿತ್ತ ಬಾ, ತಂಗಳ ಚಪಾತಿ ಇದಾವ ತಿನ್ನೋನು. ಇದನ್ನ ಮಾಡಿದಿ.
ಈ ಮಾತ ನನ್ನ ಕ್ಲೋಸ್ ದೋಸ್ತಗೆ. ನಿನಗೆ ಯಾವ ಹುಡುಗಿಯಾರು ಮೆಸೇಜ್ ಮಾಡಂಗಿಲ್ಲ ಅಂತಂದ್ರೆ ಇನ್ಸ್ಟಾಗ್ರಾಮ್ ಯಾಕೆ ಇಟ್ಕೊಂಡಿದ್ಯೋ ದೋಸ್ತ? ನೀ ಒಂದು ಕೆಲಸ ಮಾಡು, ನೀ ಯೂಟ್ಯೂಬ್ನಾಗ ಹೋಗಿ ದೇವ್ರದು ಭಜನೆ ಕೇಳು.
ನಿಮ್ಮೂರಿಗೆ ಬಂದಾಗ ನನ್ನ ನೋಡಿದೆ, ಬ್ಯಾಡಂದ್ರು ಪ್ರೀತಿ ಮಾಡಿ ನನ್ನ ಕಾಡಿದೆ. ಮನಸ್ಸಿನ್ಯಾಗ ಕುಂತಿ ಮನಸ್ಸಿನ್ಯಾಗ.
ತಾಯಿ ಪ್ರೀತಿ ಮುಂದೆ ಎಲ್ಲ ಜೀರೋ ನೋಡಲೆ ಕುಯ್ಯ. ಹೌದಣ್ಣ, ಎಲ್ಲ ಜೀರೋನೇ. ಹೆಂಗಂದ್ರೆ ಒಂದ್ಸಲ ನಮ್ಮವ್ವ ಬಗಲಾಗ ಎತ್ಕೊಂಡು ಹೋಗಾಗ ನಾ ಭಾಳ ಅಳಾಕತ್ತಿದ್ದೆ ಅಣ್ಣ. ಸ್ಪೀಡಾಗಿ ಹೊಂಟಿದ್ದ ಬಸ್ಸಿಗೆ ಕೈ ಮಾಡಿ ನಿಲ್ಸಿದ್ಲು. ಡ್ರೈವರ್ ಎಲ್ಲಿ ಹೋಗ್ಬೇಕ್ರಿ ಅಕ್ಕರ ಅಂದಾಗ, ನಮ್ಮ ಕುಯ್ಯ ಅಳ್ಳಾಕತ್ತನ, ಸ್ವಲ್ಪ ಪೀ ಪೀ ಮಾಡಿ ಹೋಗ್ರಲ್ಲ ಅಂದ್ಲು. ತಾಯಿ ಪ್ರೀತಿ ಭಾಳ ದೊಡ್ಡದಣ್ಣ. ಅಣ್ಣ, ಬಣ್ಣದ ಹಬ್ಬದ ದಿವಸ ಬಟ್ಟೆ ಅಂತ ಹಾಕತಿ?
ಬೊಗಳು. ಯಾವ ಬಟ್ಟೆ ಇರ್ತಾವ ಅದ್ರ ಮೇಲೆ ಬಣ್ಣ ಹಚ್ತಾರ, ಅವೇ ಕಂಟಿನ್ಯೂ ಆಗ್ತಾವ.
ನಾ ಎಷ್ಟು ಹಳೆವು ಬಟ್ಟೆ ಹಾಕೊಂಡಿದ್ದೆ ಅಂತಂದ್ರ ಅದೇನು ಕೇಳಕ್ ಹೋಗ್ಬೇಡ.
ಆಯ್ತು, ಹೇಳ್ಬೇಡ ಬಿಡು.
ಹಂಗಲ್ಲಣ್ಣ, ಅಂತ ಹಳೆವು ಬಟ್ಟೆ ಹಾಕೊಂಡು ಮಲೆಗಳು ಮನೆಗೆ ಬಣ್ಣ ಹಚ್ಚಕ್ ಹೋಗಿದ್ದೆ. ಅವ್ರ ಅವನ ನೋಡಿ ಏನಂತ ಗೊತ್ತೇನು? ಇನ್ನ ರೊಟ್ಟಿ ಮಾಡಿಲ್ ತಮ್ಮ, ಮುಂದಿನ ಮನೆಗೆ ಹೋಗಕ.
ಏ ಮಯ್ಯ, ರೊಕ್ಕ ಗಳಿಸೋ ಐಡಿಯಾ ಬಾಳ ದಿನದಿಂದ ಕೇಳಾತಿದ್ನಿ ನನಗ. ಫೋನ್ಲೆ ರೊಕ್ಕ ಗಳಿಸೋದು ಒಂದ್ ಬೆಸ್ಟ್ ಐಡಿಯಾ ಹೇಳಿ.
ಹಾ, ಹೇಳ ಅಜ್ಜಿ, ಹೇಳ ಹೇಳ.
ಫೋನ್ ಮಾರ್ಬಿಡ.
ನಿಮ್ಮ ಮನೆಯವ್ರ ಜೋಡಿ ಸಂಬಂಧ ನೋಡಕ್ ಹೋಗಿರ್ತಲ್ಲ, ಅವಾಗ ನೀ ಏನು ನೋಡ್ತಿ?
ನಾ ಹುಡುಗಿ ನೋಡ್ತೀನಣ್ಣ.
ಹುಡುಗಿ ನೋಡಾತ್ಯೋ ಬರ್ಗಡ ಸುಳೆ ಮಗನ, ಹುಡುಗಿ ಎಲ್ಲಿ ಹೋಗಂಗಿಲ್ಲ. ನಾ ಅನ್ನೋದೇನಂದ್ರ, ಹುಡುಗಿ ಹೊಲ ಮನೆ ನೋಡ್ತೇವೆ, ಹುಡುಗಿ ಅವ್ವ ಅಪ್ಪ ನೋಡ್ತೇವೆ, ಹುಡುಗಿ ಅಣ್ಣ ತಮ್ಮರಿಗೆ ನೋಡ್ತೇವೆ.
ಅಣ್ಣ, ನಾ ಹುಡುಗಿನೇ ನೋಡ್ತೀನಣ್ಣ.
ಹಾಂ ಸಾಯಿ, ಹುಡುಗಿ ಹೆಂಗಿರ್ಬೇಕು?
ಹುಡುಗಿ ಜೀವಂತ ಇರ್ಬೇಕಣ್ಣ.
ಕಪಾಟ್ದಾಗ ಇಡು.
ಐತ್ರಿ.
ಮಮ್ಮಿ, ಏ ಮಮ್ಮಿರ, 500 ರೂಪಾಯಿ ಕೊಡ್ರ.
ರೊಕ್ಕ ಬೇಕಪ್ಪಿ?
ಹಾ.
ಮಸಡಿ ನೋಡ್ಕೊ ಕನ್ನಡ್ಯಾಗ.
ಮಸಡಿಗೆ ಏನಾಗ್ಯದ? ಚಂದ ಅದಲ್ಲ.
ಎಂತ ದೊಡ್ಡಗ್ ಮಾಡ್ಕೊಂಡಿದಿ?
ಹಾ?
ದಡ್ಡರಂತ ಮದ್ವೆ ಆಗಿನ್ರಿ.
ಹಾ? ಈಗೇನ್ ಖರೆ ಇಲ್ಲ ಸೊಸಿದು ಬೀಳ್ತಾವ ಏಟ.
ಎಷ್ಟ್ ಶಾನೆ ಇದ್ಯವ?
ರೊಕ್ಕ ಏನ್ಲೇ ನಾವು ಉಡಾಯಿಸ್ತೀವಿ,
ಆದ್ರೆ ಇರ್ಬೇಕಲ್ಲ.
ಸಿಂಧು, ಇನ್ನ ಎಷ್ಟೊತ್ತು ಸಿಂಧು? ಹೋಗೋ ಅಷ್ಟ್ರಲ್ಲಿ ಫಂಕ್ಷನ್ನೇ ಮುಗ್ದೋಗ್ಬಿಡುತ್ತೇನೋ.
ಇರ್ಬಬ್ಲಿ, ಮ್ಯಾಗಿ ರೆಡಿ ಆಗೋಕ್ಕೂ ಬಿರಿಯಾನಿ ರೆಡಿ ಆಗೋಕ್ಕೂ ಒಂದೇನಾ?
ಎಷ್ಟು ಬಿಜಿ ಇರ್ತೀವಪ್ಪ, ಯಾರಿಗಾರ ಒಂದು 5 ನಿಮಿಷ ಟೈಮ್ ಕೊಡ್ತೀಯನ?
ಕೊಡ್ತೀನಲ್ಲ. ನನ್ನ ಜೀವಕ್ಕಿಂತ ಹೆಚ್ಚು ಇಷ್ಟಪಡೋ ಆ ದೇವತೆಗೆ ಒಂದು ಸೆಕೆಂಡ್ ಆ ದೇವತೆ ಮುಖ ನೋಡಕ ದಿನಾ ಒಂದು ತಾಸು ಟೈಮ್ ಕೊಡ್ತೀನಲ್ಲ.
ಹೌದಾ? ತೋರಿಸ್ತಾಳೇನ?
ಹಾ.
ಏನ್ ತೋರಿಸ್ತಾಳ?
ಚಪ್ಪಲ್ ತೋರಿಸ್ತಾಳ.
ಮಧ್ಯೆಲ್ಲೂ ಕೈ ಬಿಡಲ್ಲ ತಾನೆ?
ಬಿಟ್ರೆ ಏನ್ ಸತ್ತೋಗ್ಬಿಡ್ತೀರಾ? ಇನ್ನೊಂದ್ ಮದ್ವೆ ಆಯ್ತೀರಾ ತಾನೆ? ಯಾವ
ಹಿಂದಿನ ಹಿರಿಯರು ನೀರ ಕುಂತು ಕುಡಿಬೇಕು, ಹಾಲ ನಿಂತು ಕುಡಿಬೇಕಂತಾರೆ.
ಹೌದು.
ಮತ್ತ ಚಾ ಒಳಗ ಹಾಲ್ನೂ ಇರ್ತೈತಿ, ನೀರ್ನೂ ಇರ್ತೈತಿ. ಊಟ ಬಸಿ ಹೊಡ್ಕೊಂತ ಕುಡಿಬೇಕಣ್ಣ.
ನಿನ್ ಕಾಲನ್ ಚಪ್ಪಲ್ ತಾರು.
ಅಣ್ಣ ಹೊಡಿಬಿಡಣ.
ನಿನಗಲ್ಲೋ, ನಾ ಹೊಡ್ಕೋತೀನಿ.
ಅಪ್ಪ, ಈ ಅಮ್ಮನ್ ಕಡೆಗೆ ನೀ ತುಂಬಾ ಸಾಕಾಗಿ ಹೋಗಿತ್ತಪ್ಪ, ಬಹಳ ಟಾರ್ಚರ್ ಕೊಡ್ತಾಳ.
ಹೌದಾ? ಅಷ್ಟು ಪರಿ ಟಾರ್ಚರ್ ಕೊಡಕತ್ತಾಳ?
ಹೂನಪ್ಪ, ಈ ಅಮ್ಮನ್ ಕಾಲ ತುಂಬಾ ಸಾಕಾಗೋಗಿತ್ತೆ.
ಬೇಜಾರ ಬಿಡ್ಕಂದ, ನಿನಗೆ ಏನಂತ ಟಾರ್ಚರ್ ಮಾಡಕತ್ತಾಳ?
ಓದ್ಕ ಬರ್ಕ ಓದ್ಕ ಬರ್ಕ ತಲೆ ತಿಂತಾಳಪ್ಪ.
ನಿನಗೆ ಓದಿಕೆ ಬರ್ಕ ಅಂತ ಟಾರ್ಚರ್ ಕೊಡ್ತಾಳ, ನನಗೆ ಎಣ್ಣೆ ಕುಡಿಯೋದ್ ಬಿಡು, ಸಿಗರೇಟ್ ಸೇದೋದ್ ಬಿಡು ಅಂತ ಟಾರ್ಚರ್ ಕೊಡ್ತಾಳ. ಎಲ್ಲಿದಳ ಭೂತಮ್ಮ?
ಅಪ್ಪ, ಅಮ್ಮಗಂಗೆಲ್ಲ ಮಾತಾಡ್ಬಾರ್ದಪ್ಪ.
ಇಲ್ಲಿ ನಿಮ್ಮವ್ವ ಭೂತವ್ವ ಎಲ್ಲಿದಾಳ ಹೇಳು.
ಅಪ್ಪ, ನೀನ್ ಹಿಂದೆನೆ ಅದಾಳಪ್ಪ.
ನೀನ ಅಮ್ಮಗ ಹಂಗೆಲ್ಲ ಮಾತಾಡ್ಬೇಡ ಅಂದಾಗ ಅರ್ಥ ಮಾಡ್ಕೋಬೇಕಾಗಿತ್ತು ನಾನು.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವಳು ನನ್ನ ಹೆಂಡತಿ ಸುಮಾ, ಇವಳು ನನ್ನ ಗರ್ಲ್ ಫ್ರೆಂಡು.
ಆ ಗರ್ಲ್ ಫ್ರೆಂಡು ಅಂದ್ರೆ?
ಲೇ, ಇವಳು ನನ್ನ ಸ್ನೇಹಿತೆ ಅಂತ ಪರಿಚಯ ಮಾಡಿಸ್ತಾ ಇದ್ದೀನಿ.
ಬೇಡ, ತಂಗಿ ಅಂತ ಹೇಳಿ.
ಏ, ಅದೆಲ್ಲ ಏನಾಗುತ್ತೆ, ಸ್ನೇಹಿತೆ ಅಂದ್ರೆ ಏನೂ ಆಗಲ್ಲ, ಸುಮ್ಮನೆ ಇರೆ.
ಈ ಫೋಟೋ ನೋಡಿ.
ಹಾ, ಯಾರೇ ಇವನು?
ನನ್ ಬಾಯ್ ಫ್ರೆಂಡ್.
ಆ್ಯಕ್ಚುಲಿ ಚಿತ್ರ ಸಿಸ್ಟರ್ ಬಂದಿದ್ದಾರೆ. ತುಂಬ ಕಂಟೆಂಟ್ ವಿಡಿಯೋಗಳನ್ನ ಮಾಡಿದ್ದೀವಿ, ನೋಡಿ ಎಂಜಾಯ್ ಮಾಡಿ.
ಯಾಕೆ ಗೌರಿ, ಹೋಮ್ವರ್ಕ್ನು ಮಾಡಲಾಗಿದಂತ, ಸಾಲಿಗ್ನು ಹೋಗಲಾಗಿದಂತ, ಏನ್ ಮಾಡ್ಬೇಕಂದ್ ಮುಂದ?
ನೀ ಬಿ ಕಾಲೇಜ್ ಬಿಡು, ನಾ ಬಿ ಸ್ಕೂಲ್ ಬಿಡ್ತೀನಿ, ಇಬ್ರು ಆರಾಮಾಗಿರವು. ಸಾಲಿ ಕಲ್ತ್ ಯಾರು ಉದ್ದಾರ ಆಗ್ಯಾರ ಮಾಮ, ನೀನೇ ಹೇಳು.
ಹಂಗಂದ್ರ ಮುಂದೆ ನಾವು ಈ ಕೆಲ್ಸಕ್ಕೆ ಹೋಗ್ಬೇಕಾತಂದ್ ನೋಡೋಣ ಟೈಮ್.
ಬ್ಯಾಡಪ್ಪ ಮಾಮ, ಬ್ಯಾಡ, ದಿನ ಸಾಲಿಗೆ ಹೋಗ್ತೀನಿ.
ಸಾಲಿಗೆ ಹೋಗಿ ಯಾರು ಉದ್ದಾರ ಆಗ್ಯಾರ? ನೀನೇ ಅಂದಲ್ಲ ಮತ್ತೆ.
ವಾಲ್ ಮಾಮ ವಾಲ್, ದಿನ ಸಾಲಿಗೆ ಹೋಗಿ ಜಾಬ್ ಮಾಡ್ತೀನಿ.